Honnavara ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಈದ್-ಮಿಲಾದ್ ಹಬ್ಬದ ಪ್ರಯುಕ್ತ ಎಸ್ಪಿ ನಾರಾಯಣ್ ಅವರ ನೇತೃತ್ವದಲ್ಲಿ ಶಾಂತಿ ಪಾಲನಾ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಗಣೇಶ ಚತುರ್ಥಿ ಮತ್ತು ಈದ್-ಮಿಲಾದ್ ಹಬ್ಬ ಒಂದೇ ತಿಂಗಳಿನಲ್ಲಿ ಬಂದಿದ್ದರಿಂದ ಅಹಿತಕರ ಘಟನೆಗಳಿಗೆ ಆಸ್ಪದ ನೀಡದಂತೆ ಹಬ್ಬಗಳನ್ನು ಶಾಂತಯುತವಾಗಿ ನಡೆಸಲು ಸಹಕರಿಸಬೇಕೆಂದು ಎಸ್ಪಿ ನಾರಾಯಣ್ ಅವರು ಮನವಿ ಮಾಡಿದರು. ಎಲ್ಲಾ ಧರ್ಮದ ಆಚರಣೆಗಳನ್ನು ನಾವು ಗೌರವಿಸಬೇಕು. ಯಾರೊಬ್ಬರ ಧಾರ್ಮಿಕ ಭಾವನೆಗೆ ಧಕ್ಕೆಯಾಗಬಾರದು. ಹಬ್ಬಗಳನ್ನು ಆಚರಣೆ ಮಾಡುವುದು ಸಂವಿಧಾನಾತ್ಮಕ ಹಕ್ಕು. ಆದರೆ ಇಲಾಖಾ ನಿಯಮಗಳನ್ನು ಪಾಲಿಸುವ ಜೊತೆಗೆ ಹಬ್ಬ ಆಚರಿಸಿ ಯಾವುದೇ ಅಹಿತಕರ ಘಟನೆಗೆ ಅವಕಾಶ ನೀಡಬಾರದು ಎಂದು ಹೇಳಿದರು.
ಎಲ್ಲರಿಗೂ ಒಂದೇ, ದೇವರು ಎಲ್ಲರಿಗೂ ಒಂದೇ ಇರೋದ್ರಿಂದ ನೀವು ನಿಮ್ಮ ಧರ್ಮಕ್ಕೆ ನೀವೆಷ್ಟು ಪ್ರಾಮುಖ್ಯತೆ ಕೊಡ್ತೀರೋ ಅದರ ಧರ್ಮದ ಅವರೇ ಪ್ರಾಮುಖ್ಯತೆ ಕೊಡ್ತಾರೆ. ಅದರಲ್ಲಿ ಒಂದು ಹೆಚ್ಚು ಒಂದು ಕಡಿಮೆ ಅಂತಲ್ಲ, ಎಲ್ಲ ಸಮಾನ ನಾವು ಇಂಡಿಯನ್ಸ್. ಸೊ ಅದೇ ನಮಗೆ ದೊಡ್ಡ ಧರ್ಮ. ಹಾಗಾಗಿ ಎಲ್ಲರನ್ನೂ ಸಮನಾಗಿ ನೋಡಿಕೊಂಡು ಶಾಂತ ರೀತಿಯಿಂದ ಅಲ್ಲಿ ಏನೋ ಘೋಷ ಹೋಗೋದಾಗಲಿ ಅಥವಾ ಡಿಜೆ ಕೊಟ್ಟರೆ ಏನಾಗುತ್ತೆ, ಅಲ್ಲಿ ಬಂದಾಗ ಸೌಂಡ್ ಜಾಸ್ತಿ ಮಾಡೋದು. ಈಗ ನಾಗಮಂಗಲದಲ್ಲಿ ಏನಾಯಿತು, ಬೇಕಂತಾರೆ ಹುಡುಗರು ಔಟ್ ಆಫ್ the control, ಎಲ್ಲರೂ ತಿಳುವಳಿಕೆಯವರು ಇಲ್ಲ, ಮತ್ತೆ ಬೇರೆ ಕಿಡಿಗೇಡಿಗಳು ಅದರಲ್ಲಿ ಸೇರ್ತಾರೆ ಇಲ್ಲಿಂದ ಬಂದವರೆಲ್ಲ. ಹಾಗಾಗಿ ನಾವು ಚೆನ್ನಾಗಿರೋದು. ನಾಳೆ ಹಬ್ಬ ಬರುತ್ತೆ ಹೋಗುತ್ತೆ, ಬಟ್ ನಾವು ಯಾವಾಗಲೂ ಊರಲ್ಲಿ ಇರೋರು, ನಾವು ಶಾಂತಿ ಇರ್ಬೇಕು. ಹಾಗಾಗಿ ನಿಮ್ಗೆ ಏನೋ ಫುಲ್ ಫ್ಲೆಡ್ಜ್ ಸಪೋರ್ಟ್ ಬೇಕು, ನಮ್ಮ ಆಫೀಸರ್ಸ್ ಕೊಡ್ತಾರೆ, ನೋ ಪ್ರಾಬ್ಲಮ್. ನಾವಿರೋದು ನಿಮ್ಮ ಹಬ್ಬ ತುಂಬ ಚೆನ್ನಾಗಿ ಆಗಲಿ ಅಂತ. ಇದನ್ನ ನೀವು ರಿಸ್ಟ್ರಿಕ್ಷನ್ ಅಂತ ಭಾವನೆ ಮಾಡ್ಬೋದು. ಆಮೇಲೆ ನಿಮಗೆಲ್ಲ ಗೊತ್ತಿರುವಾಗ ಸಂವಿಧಾನದಲ್ಲಿ ಎಲ್ಲರಿಗೂ ಧರ್ಮಗಳನ್ನ ಏನು ಆಚರಣೆ ಮಾಡೋಕ್ಕೆ ಹಕ್ಕು ಕೊಟ್ಟಿದ್ದಾರೆ. ಹಂಗಂತ ಪ್ರತಿಯೊಂದ್ರ ಮೇಲೆ ರೀಸನಬಲ್ ರೆಸ್ಟ್ರಿಕ್ಷನ್ಸ್ ಇದೆ, ಪ್ರತಿಯೊಂದಕ್ಕೂ ರೆಸ್ಟ್ರಿಕ್ಷನ್ಸ್ ಇದೆ. ಬೇರೆಯವ್ರ ಮನೋಭಾವಗಳು ಯಾವುದು ಧಕ್ಕೆ ಆಗಬಾರ್ದು, ನಾರ್ಮಲ್ ಟ್ರಾಫಿಕ್ ಮಾಡಬಾರ್ದು ಅಂತ. ಸೊ ನೀವು ಎಲ್ಲೆಲ್ಲಿ ನೀವು ಪ್ರೊಸೆಷನ್ ಮಾಡ್ತಾರೆ ಎಲ್ಲ ರೂಟ್ಸಲ್ಲಿ ನಮ್ಮವರು ಟ್ರಾಫಿಕ್ ಅರೇಂಜ್ಮೆಂಟ್ ಮಾಡ್ತಾರೆ, ಮಕ್ಕಳದ್ದು ಸೇಫ್ಟಿ ಅಂಡ್ ಸೆಕ್ಯೂರಿಟಿ ನೋಡಿ ಕಳಿಸ್ತಾರೆ. ನೀವೇನು ಧ್ವಜಗಳು ಮತ್ತೆ ಏನಾಗ್ತಾರೆ ಎಲ್ಲ ಪೊಲೀಸ್ ಪರ್ಮಿಷನ್ ತಗೊಂಡು ತುಂಬ ಚೆನ್ನಾಗಿ ನೀವು ಹಬ್ಬ ಮಾಡಿ. ಏನೋ ಅಭ್ಯಂತರ ಇಲ್ಲ. ಇನ್ನೊಂದು ಇಂಪಾರ್ಟೆಂಟ್ ತಮಗೆ ಹೇಳೋದು, ಎಲ್ಲ ಏನು ಹೇಳ್ತಾರೆ ಎಲ್ಲ ಪ್ಲೇಸಸ್ ಈದ್ಗಾ ಮೈದಾನದಲ್ಲಿ ನಿಮ್ಮ ವಾಲಂಟಿಯರ್ಸ್ ರಾತ್ರಿ ಇರಬೇಕು. ನಾವು ಪೊಲೀಸ್ ಗಾರ್ಡ್ ಹಾಕ್ತೀವಿ ಮೈದಾನದಲ್ಲಿ, ಏನಿಲ್ಲ, ಪ್ರಾರ್ಥನೆ ಏನಿಲ್ಲ,
ಈದ್ಗಾದಲ್ಲಿ ಏನಿಲ್ಲ ನಮ್ದು. ಜಾಮೀ ಮಸೀದಿಗೆ ಬಂದು ಅಲ್ಲೇ ಎಂಡ್, 12:30ಗೆ ಎಂಡ್ ಆಗ್ತದೆ.
ನಾನು ಹೇಳೋದು ಈ ಮಸೀದಿಗಳಲ್ಲಿ.
ಭಾಷಾ ಪಟೇಲ್, ಆಜಾದ್ ಅಣ್ಣಿಗೇರಿ, ಇಬ್ರಾಹಿಂ ಸಾಬ್ ಒಲ್ಕಿ ತಮ್ಮ ತಮ್ಮ ಗ್ರಾಮ ವ್ಯಾಪ್ತಿಯಲ್ಲಿ ನಡೆಯುವ ಈದ್-ಮಿಲಾದ್ ಆಚರಣೆಯ ಕುರಿತು ಮಾಹಿತಿ ನೀಡಿದರು. ಭಾಷಾ ಪಟೇಲ್ ಮಾತನಾಡಿ, ಎಸ್ಪಿ ಅವರ ನೇತೃತ್ವದಲ್ಲಿ ಶಾಂತಿ ಪಾಲನಾ ಸಭೆ ನಡೆದಿರುವುದು ಸಂತಸ ತಂದಿದೆ. ಮಸೀದಿಯಲ್ಲಿ ಮಕ್ಕಳಿಂದ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ ಎಂದು ಮೆರವಣಿಗೆ ನಡೆಯುವ ಮಾರ್ಗವನ್ನು ಸೂಚಿಸಿ ತಿಳಿಸಿದರು. ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕ CT Jayakumar, DYSP Mahesh K, CPI Thimmappa Naik, PSI Manjunath Gowda, Muslim ಸಮುದಾಯದ ಪ್ರಮುಖರು ಹಾಜರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.